ನಮಸ್ಕಾರ, YouTube ಚಾನೆಲ್ Magical Media 279 ನಾನು ರೂಪಶ್ರೀ ಮಾತಾಡ್ತಾ ಇರೋದು. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಂಬಿದ್ದೀನಿ. ನೋಡೋಣ ಇವತ್ತು ಯಾರ ಎನರ್ಜಿ ಪಿಕ್ ಆಗತ್ತೆ, ಏನು ಅಡ್ವೈಸ್ ಕೊಡಬೇಕು ಅಂತಿದ್ದಾರೆ ಅಂತ ನೋಡೋಣ. Baba, goddess, please guide. Caught ಅಂತ ಬರ್ತಾ ಇದೆ. ಸೊ ಇಲ್ಲಿ ಯಾರೋ ಏನು ಮೋಸ ಮಾಡ್ತಾಯಿದ್ರು, ಗೆಟ್ಟಿಂಗ್ ಕಾಟ್, ಏನೋ ಚೀಟ್ ಮಾಡ್ತಾಯಿದ್ರು ಅಂತ ಬರ್ತಾ ಇದೆ. ಸೊ ನಿಮ್ಮ ಜೀವನದಲ್ಲಿ ಯಾರು ನಿಮಗೆ ಚೀಟ್ ಮಾಡ್ತಾಯಿದ್ರು ಅವರು ಸಿಗಾಕೊಂಡಿದ್ದಾರೆ ಅಂತ ತೋರಿಸ್ತಾ ಇದ್ದಾರೆ. ಓಕೆನಾ? ಸೊ ನೋಡೋಣ what is Baba. Getting played, manipulation, lies, control. Okay, ಏನೋ ತುಂಬ ನಿಮ್ಮ ಲೈಫಲ್ಲಿ ಯಾರೋ ಎಷ್ಟರ ಮಟ್ಟಿಗೆ ಆಟ ಆಡಿದ್ದಾರೆ ಅಂತಂದರೆ, ಎಷ್ಟು ಮ್ಯಾನಿಪ್ಯುಲೇಷನ್ ಮಾಡಿದ್ದಾರೆ, ಸುಳ್ಳು ಮೋಸ ಆ ಥರ ಎಷ್ಟು ಮಾಡಿದ್ದಾರೆ ಅಂತಂದರೆ, ಅದು ಇಷ್ಟು ವರ್ಷ ಇಷ್ಟು ದಿವಸ ನಿಮಗೆ ಗೊತ್ತಿರಲಿಲ್ಲ ಅಂತ ಹೇಳ್ತಾ ಇದ್ದಾರೆ. ಅದು ಇವಾಗ ಅದು ಎಲ್ಲ ಬೆಳಕಿಗೆ ಬರ್ತಾ ಇದೆ. ಏನು ಚೀಟ್ ಮಾಡ್ತಿದ್ರು ನಿಮ್ಮ ಮೇಲೆ ಅದು ಹೊರಗೆ ಬರ್ತಾ ಇದೆ, ನಿಮಗೆ ಗೊತ್ತಾಗಿದೆ. ಕಾಟ್, ಇಟ್ಸ್ ಕಾಟ್ ಅಂತ ಬರ್ತಾ ಇದೆ ಅಲ್ವಾ? ಸೊ ನಿಮಗೆ ನಿಮ್ಮ ಕೈಗೆ ಸಿಗಾಕೊಂಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. Okay Baba, what else? Insecure. ಇವಾಗ ಅವ್ರು ಮಾಡಿದ್ರು ಆ ಥರ ಎಲ್ಲ, ಇವಾಗ ಇನ್ಸೆಕ್ಯೂರ್ ಫೀಲ್ ಮಾಡ್ತಾ ಇದ್ದಾರಂತೆ. ಭಯ ಆಗ್ತಾ ಇದೆಯಂತ ಅವ್ರಿಗೆ, ಅಯ್ಯೋ ಈ ಥರ ಆಗೋಯ್ತಲ್ಲ ನಾನು ಮಾಡಿದ್ದು ಆ ಥರ ಅಂತ ಭಯ ಪಟ್ಕೊಳ್ತಾ ಇದ್ದಾರಂತೆ. ಇನ್ಸೆಕ್ಯೂರಿಟಿ ಬಂದುಬಿಟ್ಟಿದೆ ಅಂತ. ಇಷ್ಟು ದಿವಸ ಏನು ಮಾಡಿದ್ರು ಮೋಸ ಅನ್ಯಾಯ ಎಲ್ಲ ನಿಮಗೆ ಏನು ಮಾಡಿದ್ರು ಮೋಸ, ಸೊ ಅದು ಬಯಲಿಗೆ ಬಂದು ಅವ್ರಿಗೆ ಇವಾಗ ಒಂದು ರೀತಿ ಭಯ ಬಂದ್ಬಿಟ್ಟಿದೆ ಅಂತ ತೋರಿಸ್ತಾ ಇದ್ದಾರೆ. ರನ್ನಿಂಗ್ ಅವೇ, ಹೇಗಾದರೂ ಮಾಡಿ ಈ ಪರಿಸ್ಥಿತಿಯಿಂದ ಆಚೆ ಓಡೋಗ್ಬೇಕು ಅನ್ನೋ ಥರ ಇದ್ದಾರೆ. ಅಂದರೆ ಈ ಪರಿಸ್ಥಿತಿಯಿಂದ ದೂರ ಆಗಬೇಕು ಅಂತ ತುಂಬ ಪ್ರಯತ್ನ ಮಾಡ್ತಾ ಇದ್ದಾರಂತೆ, ತುಂಬ ಪ್ರಯತ್ನ ಮಾಡ್ತಾ ಇದ್ದಾರೆ. ಸೊ ಇನ್ their feels ಅಂತ ಬರ್ತಾ ಇದೆ.
ಸಮ್ ನೆಗೆಟಿವಿಟಿನೂ ಮಾಡಿದ್ದಾರೆ ಅಂತ ತೋರಿಸ್ತಾ ಇದ್ದಾರೆ. ಈಗ ಒಂದು ನಿಮಿಷ ಇಲ್ಲಿ ನೋಡಿ ತೋರಿಸ್ತೀನಿ. ಫಸ್ಟು ಈ ಕಾರ್ಡ್ ಕೆಳಗೆ ಬಂದಿದೆ ಇದು. ಓಕೆ, ಗೆಟ್ಟಿಂಗ್ ಪ್ಲೇಡ್ ಅಂತ ಅಂದ್ಬಿಟ್ಟು ಮೆನ್ಯುಪ್ಯುಲೇಷನ್, ಲೈಸ್ ಆ್ಯಂಡ್ ಕಂಟ್ರೋಲ್. ಇಲ್ಲಿ ಬೊಂಬೆ ಹಿಡಿದಿದ್ದಾರೆ ನೋಡಿ, ಕಾಣುತ್ತಾ? ಸೊ ಬೊಂಬೆ ಥರ ಆಟ ಆಡಿಸ್ಕೊಂಡು ಇದ್ಬಿಟ್ರು ನಿಮ್ಮನ್ನು ಅಂತ ತೋರಿಸ್ತಾ ಇದ್ದಾರೆ, ಆಯಿತಾ? ಅಂದರೆ ಅಷ್ಟು ಮೆನಿಪ್ಯುಲೇಟ್ ಮಾಡಿದ್ರು, ನಿಮ್ಗೆ ಏನನ್ನೋದೇ ಅರ್ಥ ಆಗಲಿಲ್ಲ, ಆ ಥರ ಮಾಡಿದ್ರು. ನೀವೇನು ಹೇಳಿದ್ರು ಅವರು ನಂಬಿದ್ರಿ. ಅಷ್ಟರ ಮಟ್ಟಿಗೆ ಮೋಸ ನಿಮಗೆ ನಿಮ್ಮ ಇಷ್ಟು ವರ್ಷ ನಡೆದಿರೋದು ಅಂತ ತೋರಿಸ್ತಾ ಇದ್ದಾರೆ, ಆಯಿತಾ? ಅದು ಆಚೆ ಬರ್ತಾ ಇದೆ ಇವಾಗ ಅಂತ ಹೇಳ್ತಾ ಇದ್ದಾರೆ. ಅವ್ರು ಏನು ಮೆನಿಪ್ಯುಲೇಷನ್ ಏನು ಮಾಡಿದ್ರು ಅದೆಲ್ಲ ಹೊರಗೆ ಬರ್ತಾ ಇದೆ ಅಂತ ತೋರಿಸ್ತಾ ಇದ್ದಾರಪ್ಪ. ಓಕೆ, ಮತ್ತಿನ್ನೇನು ಕಾರ್ಡ್ಸ್ ಹೇಳ್ತಾರೆ ನೋಡೋಣ. ಬಾಬಾ, what else? ಇದು ಬರೀ ಅಂತಿಂತ ಮೋಸ ಅಂತಿಂಥದಲ್ಲ, ಇದು ಸ್ವಲ್ಪ ಸಿವಿಯರ್ ಬಿಟ್ರೇಯಲ್, ಓಕೆನಾ? ಓಕೆ, ಇಮೋಷನಲ್ ಇಂಟೆಲಿಜೆನ್ಸ್. ತುಂಬ ನಿಮಗೆ ನೀವು ಯಾವ ಥರ ನಂಬಿಟ್ಟಿದ್ದೀರಾ ಅಂತಂದರೆ, ಏನು ಇಂಥ ಮನುಷ್ಯ ಅಥವಾ ಇಂಥ ಮನುಷ್ಯೆ, ನಾ ಹೇಳೋದ್ನಲ್ಲ ಇದ್ರಲ್ಲಿ ಜೆಂಡರ್ ಇರೋದಿಲ್ಲ, ಇಲ್ಲಿ ಏನು ಪಿಕ್ ಆಗ್ತಾಯಿದೆ ಅದನ್ನು ಹೇಳ್ತಾ ಇದ್ದೀನಿ. ನೀವು ಯಾವ ಥರ ಎಷ್ಟು ಬ್ಲೈಂಡಾಗಿ ನೀವು ನಂಬಿದ್ರಿ ಅಂತಂದರೆ, ಇಷ್ಟು ಒಳ್ಳೆ ಮನುಷ್ಯ ಅಥವಾ ಇಷ್ಟು ಒಳ್ಳೆ ಮನುಷ್ಯ ಈ ಪ್ರಪಂಚದಲ್ಲೇ ಇರೋಕ್ಕೆ ಸಾಧ್ಯ ಇಲ್ಲ ಅನ್ನೋ ಥರ. ಆದರೆ ಅವ್ರು ಎಷ್ಟು ನಿಮ್ಮ ಎಮೋಷನ್ಸ್ ಜೊತೆ ಆಟ ಆಡಿದ್ದಾರೆ ಅಂತಂದರೆ, ಇವಾಗ ಸಿಗಾಕೊಂಡ ಮೇಲೆ ಅವ್ರಿಗೆ ಅಯ್ಯೋ ಈ ಪರಿಸ್ಥಿತಿಯಿಂದ ಹೇಗಾದರೂ ಮಾಡಿ ಆಚೆ ಹೋಗಬೇಕು ಅಂತ ಏನೋ ಮಾಡ್ತಾ ಇದ್ದಾರೆ ಅಂತ ತೋರಿಸ್ತಾ ಇದ್ದಾರೆ. ಇವಾಗ ಆಚೆ ಅವರು ಓಡೋಗ್ಬೇಕು ಅನ್ನೋ ಥರ, ಅಂದರೆ ಈ ಪರಿಸ್ಥಿತಿಯಿಂದ ಆಚೆ ಓಡೋಗ್ಬೇಕು, ಮತ್ತೆ ನಿಮ್ಮ ನಂಬಿಕೆ ಬೆಳೆಸ್ಕೋಬೇಕು ಅನ್ನೋ ಥರ ಇದ್ದಾರಂತೆ. What else Baba? Depression. So depression ಗೆ ಹೋಗ್ತಾ ಇದ್ದಾರೆ ಅಂತ ತೋರಿಸ್ತಾ ಇದ್ದಾರೆ. ಓಕೆ, ಡಿಪ್ರೆಸ್ಡ್, ಅಯ್ಯೋ ಈ ಥರ ಆಗೋಯ್ತಲ್ಲ, ಈ ಥರ ಬಂದ್ಬಿಡ್ತ. ಅವರು depression ಗೆ ಹೋಗಿರೋದು ಏನಕ್ಕೆ ಹೇಳಿ? ಈ ಥರ ನಿಮಗೆ ಅನ್ಯಾಯ ಮಾಡಿದೆ ಅಂತ ಅಲ್ಲ, ನಿಮಗೆ ಗೊತ್ತಾಗೋಯ್ತಲ್ಲ ಅನ್ನೋದಕ್ಕೆ. ಅಯ್ಯೋ, ಎಷ್ಟು ಇಂಟೆಲಿಜೆಂಟಾಗಿ ನಾನು ಇಷ್ಟು ವರ್ಕ್ ಇಷ್ಟು ವರ್ಷ ತಳ್ಳಿದೆ, ಬಟ್ ಇವಾಗ ಸಿಗಾಕೊಂಬಿಟ್ಟಿದ್ದೀನಲ್ಲ, ಸಿಗಾಕೊಂಬಿಟ್ಟಲ್ಲ ಅಂತ depression ಗೆ ಹೋಗ್ತಿರೋದು. ನಿಮಗೆ ಮೋಸ ಮಾಡಿದೆ ಅಥವಾ ನಿಮ್ಗೆ ಅನ್ಯಾಯ ಮಾಡಿದೆ ಅಂತ ಅಲ್ಲ, ಆಯಿತಾ? Very bad, very cunning energy ಬರ್ತಾ ಇರೋದು ಇದು ತುಂಬ. ಸೊ ಇದು ಯಾರು ಮಾಡಿದ್ದಾರೆ ಇದು ನಿಮಗೆ ಗೊತ್ತು. ಇದು ಏನು ಪರಿಸ್ಥಿತಿ ಯಾವುದಾದ್ರೂ ಇರ್ಬೋದು, ನಿಮ್ಮ ಲೈಫಲ್ಲಿ ಯಾರಾದರೂ ಇರ್ಬೋದು, ಓಕೆನಾ? ಇದು ಬರೀ ಏನು ಯಾವ ಥರ ಮೋಸ ನಿಮಗೆ ಗೊತ್ತು. ಇಲ್ಲ ಆಸ್ತಿಗೋಸ್ಕರ ಮೋಸ ಆಗ್ಬೋದು, ಇಲ್ಲ ಲವ್ ಅಫೇರ್ ಮೋಸ, ಅಥವಾ ಆಫೀಸಲ್ಲಿ ಮೋಸ, ಮನೇಲಿ ಮೋಸ, ಮಕ್ಕಳು ಮೋಸ ಮಾಡಿರ್ಬೋದು, ಅಥವಾ ಏನಾದರೂ ಇರ್ಬೋದು, ಓಕೆನಾ? ಸೊ ಆ ಥರ ಅದಂತೂ ನಿಮಗೆ ಗೊತ್ತಾಗಿರೋದ್ರಿಂದ ಈ ಥರ ಆಗೋಯ್ತಾ, ಇಷ್ಟು ದಿವಸ ಇಷ್ಟು ವರ್ಷ ಗೊತ್ತಾಗದೇ ಇದ್ದಿದ್ದು ಇವಾಗ ಗೊತ್ತಾಗೋಯ್ತಲ್ಲ ಅಂತ ಅದಕ್ಕೆ ಬೇಜಾರು ಮಾಡ್ಕೋತಿದ್ದಾರೆ. ಮೋಸ ಮಾಡಿದೆ ಅಂತ ಬೇಜಾರು ಮಾಡ್ಕೋತಾ ಇಲ್ಲ ಅಂತ ಆ ಥರ ಎನರ್ಜಿ ಬರ್ತಾ ಇದೆ. Oh God, Baba, what else? Fulfilling a fantasy ಅಂತ ಬರ್ತಾ ಇದೆ. ಸೊ ಅವ್ರಿಗೇನೋ ಒಂದು ಅಡಿಕ್ಷನ್ ಇತ್ತು ಅಂತ ತೋರಿಸ್ತಾ ಇದ್ದಾರೆ, ಓಕೆನಾ? ಸೊ ಅವ್ರದ್ದೇನೋ ಒಂದು ಅಡಿಕ್ಷನ್ ಇತ್ತು, ತುಂಬ ನಿಮ್ಮನ್ನು ಎಮೋಷನಲ್ ಆಗಿ ತುಂಬ ಸ್ಮಾರ್ಟಾಗಿ ನಿಮಗೆ ಮೋಸ ಮಾಡ್ತಾಯಿದ್ರು, ನಿಮ್ಮನ್ನು ಫೂಲ್ ಮಾಡ್ತಾಯಿದ್ರು. ಬಟ್ ಇವಾಗ ಈಗ ಅರ್ಥ ಆದಮೇಲೆ, ನಿಮಗೆ ಅರ್ಥ ಆದಮೇಲೆ ಇವಾಗ ಮಾಡೋಕ್ಕಾಗ್ತಿಲ್ವಲ್ಲ ಅಂತ ದುಃಖ ಪಡ್ತಾ ಇದ್ದಾರೆ, depression ಗೆ ಹೋಗ್ತಾ ಇದ್ದಾರಂತೆ. ಓಕೆ, ಡಿಸ್ಟ್ರಾಯ್ಡ್ ಅಂತ ಬರ್ತಾ ಇದೆ. Shattered, broken, fucked up. Okay, broken ಹೇಳಿಲ್ವಾ, ಡಿಪ್ರೆಸ್ಡ್, ಟೋಟಲಿ ಡಿಪ್ರೆಸ್ಡ್. ಅಯ್ಯೋ ಇಂಥ ಪರಿಸ್ಥಿತಿ ಬಂದ್ಬಿಡ್ತಲ್ಲ, ಈಗೆಲ್ಲ ಗೊತ್ತಾಗೋಯ್ತಲ್ಲ ಅನ್ನೋ ಥರ. What is this Baba? What else? Kick to the curb ಅಂತ ಬರ್ತಾ ಇದೆ. ಸೊ ನಿಮ್ಮನ್ನ ತುಂಬ ಕೆಟ್ಟದಾಗಿ ನಡೆಸ್ಕೊಂಡ್ರು ಅಂತ ಇವಾಗ ಹೇಳ್ತಾ ಇದ್ದಾರೆ. ನಿಮ್ಮನ್ನ ಎಷ್ಟು ಕೆಟ್ಟದಾಗಿ ನಡೆಸ್ಕೊಂಡ್ರು ಅಂತಂದರೆ ಇವಾಗ ಅವ್ರಿಗೆ ಆ ಪರಿಸ್ಥಿತಿ ಬರ್ತಿದೆ ಅಂತ ತೋರಿಸ್ತಾ ಇದ್ದಾರೆ. ಸೊ ನಿಮಗೆ ಈ ಥರ ಮಾಡಬಾರ್ದಾಗಿತ್ತು, ಮಾಡಿದ್ರು. ಬಟ್ ಇವಾಗ ಪರಿಸ್ಥಿತಿ ಚೇಂಜ್ ಆಗಿ ಅವರೇನೆ ಇವಾಗ ಇದನ್ನೆಲ್ಲ ಫೇಸ್ ಮಾಡಬೇಕಾಗಿದೆ. ಈ ಥರ ಏನು ಪ್ರಾಬ್ಲಮ್ ಆಗ್ತಾ ಇದೆ ಅದನ್ನೆಲ್ಲ ಫೇಸ್ ಮಾಡ್ತಿದ್ದಾರೆ ಅಂತ ತೋರಿಸ್ತಾ ಇದ್ದಾರೆ. ಈ ಥರ depression ಗೆ ಹೋಗ್ತಿದ್ದಾರೆ, ದುಃಖ ಬೇಜಾರು ಯಾಕೆ ಅಂದರೆ ನಿಮಗೆ ಗೊತ್ತಾಗೋಯ್ತಲ್ಲ ಅಂತ. ವೆರಿ ಬ್ಯಾಡ್, ವೆರಿ ಬ್ಯಾಡ್ ಅಷ್ಟೇ ಹೇಳ್ಬೋದು, ಇನ್ನೇನು ಹೇಳೋಕ್ಕಾಗಲ್ಲ ಇದಕ್ಕೆ. ಮನಸ್ಸಿನಿಂದ ಸಾರಿ ಫೀಲ್ ಆಗ್ತಾ ಇಲ್ಲ ಅವ್ರಿಗೆ, ಸಾರಿ ಫೀಲ್ ಆಗ್ತಿರೋದು ಇನ್ನು ಹೈಡ್ ಮಾಡೋಕ್ಕಾಗಲ್ವಲ್ಲ ಅಂತ ಆ ಥರ. What else Baba?
ಓಕೆ, ನೋಡಿ, ಇದು ನಾಸ್ಟಾಲ್ಜಿಯಾ ಅಂತ ಬರ್ತಾ ಇದೆ. So focus on the here and now. So ಇಲ್ಲಿ ಏನು ಹೇಳ್ತಾ ಇದ್ದಾರೆ, ಈ ಥರ ಪರಿಸ್ಥಿತಿ ಇದೆ ಅಂತಂದರೆ ಇವಾಗ ಬಿ here ಅಂತಿದ್ದಾರೆ ಅಷ್ಟೇನೆ. ಸೊ ನೀವಿನ್ನೇನು ಯೋಚನೆ ಮಾಡಿಕೊಂಡು ಟೆನ್ಷನ್ ತೊಗೊಂಡು ಕೊರಗಬೇಡಿ. ಏನಾಗಿದೆ ಆಗಿದೆ, ಅವ್ರು ಏನು ಫೇಸ್ ಮಾಡಬೇಕು ಮಾಡಬೇಕಾಗತ್ತೆ. ಸೊ you be here ಅಂತ ಇದ್ದಾರೆ ಅಷ್ಟೇ. ನೀವು ಧೈರ್ಯವಾಗಿರ್ಬೇಕಷ್ಟೆ, ಓಕೆನಾ? ಇನ್ನೊಂದು ಕಾರ್ಡ್ ತೆಗಿತಾ ಇದ್ದೀನಿ. ಬಾಬಾ, what else? Forgive ಅಂತಿದಾರಪ್ಪ ಅಷ್ಟೆ. ಜಸ್ಟ್ ಬಿ ನಾವು ಈಗೇನು ಇದು ಬಂದ್ಬಿಟ್ಟಿದೆ ಇವಾಗಲೇ, ಅಥವಾ ಇವಾಗ ಇದು ಸ್ವಲ್ಪ ಜನಕ್ಕೆ ಹೆಂಗೆ ಬರ್ತಾ ಇದೆ ಎನರ್ಜಿ ಅಂತಂದರೆ, it's ಕಾಟ್ ಅಂತ. ಅಂದರೆ ನಿಮಗೆ ಗೊತ್ತಾಗಿದೆ ಏನು ಮೋಸ ನಡೀತಿತ್ತು ನಿಮ್ಮ ಬೆನ್ನ ಹಿಂದೆ, ಏನು ಅನ್ಯಾಯ ಆಗ್ತಾಯಿತ್ತು, ಏನು ನಡೀತಿತ್ತು, ಆಯಿತಾ? ಎಲ್ಲ ನಿಮ್ಮ ಬೆಳಕಿಗೆ ಬಂದಿದೆ, ನಿಮ್ಗೆ ಅರ್ಥ ಆಗಿದೆ ಅಂತ ಸ್ವಲ್ಪ ಜನ ಕೇಳ್ತಾ ಇದ್ದಾರೆ. ಸ್ವಲ್ಪ ಜನ ಕೇಳ್ತಾ ಇದ್ದಾರೆ ಇನ್ನು ಈಗ ಸದ್ಯದಲ್ಲೇ ಗೊತ್ತಾಗೋ ಪರಿಸ್ಥಿತಿ ಹತ್ತಿರ ಬರ್ತಾ ಇದೆ. ಸೊ ಅದಕ್ಕೆ ತಿಳ್ಕೊಂಡ ತಕ್ಷಣ ಓಕೆ, ಯಾರು ಮೂಲಕ ಬಂದು ನಿಮಗೆ ಇನ್ಫಾರ್ಮೇಷನ್ ಕೊಡ್ಬೋದು ಅಂತಲೂ ಹೇಳ್ತಾ ಇದ್ದಾರೆ, ಓಕೆನಾ? ನಿಮಗೆ ಇದೇನು ನಡೀತಿದೆ ಅನ್ನೋದನ್ನು ನಿಮಗೆ ಯಾರೋ ಒಂದು ಫೋನ್ ಮಾಡ್ಬೋದು, ಅಥವಾ ಒಂದು ಮೆಸೇಜ್ ಬರ್ಬೋದು, ಅಥವಾ ನಿಮಗೇನೆ ಬಂದು ಪರ್ಸನಲಾಗಿ ಬಂದು ಮೀಟ್ ಮಾಡಿ ಹೇಳ್ಬೋದು ಅಂತಲೂ ಹೇಳ್ತಾ ಇದ್ದಾರೆ. ಸೊ ಅಂಥ ಟೈಮಲ್ಲಿ ನೀವು forgive ಮಾಡಿ ಅಂತ ಹೇಳ್ತಾ ಇದ್ದಾರೆ, ಆಯಿತಾ? ಇದು ಯಾರಿಗೆ ಯಾರು ಇರ್ಬೋದು ನಿಮ್ಮ ಲೈಫಲ್ಲಿ, ಯಾರು ಬೇಜಾರು ಮಾಡಿದ್ದಾರೆ, ಯಾರು ಈ ಥರ ಮೋಸ ಮಾಡ್ತಾಯಿದ್ರು ನಿಮಗೆ, ಅದು ಸದ್ಯದಲ್ಲೇ it will be ಕಾಟ್ ಅಂತಲೂ ಹೇಳ್ತಾ ಇದ್ದಾರೆ, ಆಯ್ತಾನಾ? It will be caught. And ಸ್ವಲ್ಪ ಜನಕ್ಕೆ it's already ಕಾಟ್, ಅಂದರೆ ನಿಮಗೆ ಅರ್ಥ ಆಗಿದೆ, ಗೊತ್ತಾಗಿದೆ ಏನು ನಡೀತಿತ್ತು ಅಂತ. ಸೊ ಇನ್ನೂ ಸ್ವಲ್ಪ ಜನಕ್ಕೆ ಈಗ ಸದ್ಯದಲ್ಲೇ ಗೊತ್ತಾಗುತ್ತೆ. Forgive ಮಾಡಿ, ಇನ್ನೇನು ಮಾಡೋಕ್ಕಾಗಲ್ಲ, ಆಗಿದ್ದಾಗಿತ್ತು. ಸೊ ನೀವು forgive ಮಾಡಿ, ನೀವು ಮುಂದುವರೀರಿ, ನೀವು ಸೆಲ್ಫ್ ಕೇರ್ ಮಾಡ್ಕೊಳ್ಳಿ. ಫೋಕಸ್ ಆನ್ ಇಲ್ಲಿ, focus on yourself, focus on here, focus on here, focus on yourself. ಅದೇನು ನಡೀತು, ಅಲ್ಲಿ ಏನು ಆಯಿತು, ಅದ್ರ ಬಗ್ಗೆ ಬಿಟ್ಬಿಡಿ, ಅದ್ರ ಬಗ್ಗೆ ಯೋಚನೆ ಮಾಡಬೇಡಿ ಅಂತ ಹೇಳ್ತಾ ಇದ್ದಾರೆ, ಓಕೆನಾ? ಸೊ ಇಲ್ಲಿಗೆ ಈ ರೀಡಿಂಗ್ ಮುಗಿಸ್ತಾ ಇದ್ದೀನಿ. ಮತ್ತೆ ಇನ್ನೊಂದು ವಿಶೇಷ ಸಂಚಿಕೆಯೊಂದಿಗೆ ಆದಷ್ಟು ಬೇಗ ಬೇಗ ವಾಪಸ್ ಬರ್ತೀನಿ. ಅಲ್ಲಿವರೆಗೂ ನಗ್ತಾ ಇರಿ, ನಗಿಸ್ತಾ ಇರಿ. ಈ ವಿಡಿಯೋ ಇಷ್ಟ ಆಗಿದೆ ಅಂದರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೊಸದಾಗಿ ನೋಡ್ತಾ ಇದ್ದೀರಾ ಅಂದರೆ thank you so much. Subscribe ಮಾಡೋದು ಮರಿಬೇಡಿ. Thank you.